ಹಾಯ್ ಫ್ರೆಂಡ್ಸ್, ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಎಲ್ಲ. ಇದು ಪ್ರೀತಿಸಲು ಕಲಿಸಿದವನು ನೀ ತಾನೇ ಭಾಗ 1. ಆಕಾಶಕ್ಕೆ ಪೈಪೋಟಿ ನೀಡುವಂತೆ ಎತ್ತರಕ್ಕೆ ಬೆಳೆದು ನಿಂತ ಕಟ್ಟಡಗಳಿರುವ ಬೆಂಗಳೂರು ನಗರದ ಪ್ರಸಿದ್ಧವಾದ ಇಂಟೀರಿಯರ್ ಡಿಸೈನ್ ಕಂಪನಿಗಳಲ್ಲಿ ಒಂದು ಕ್ರಿಯೇಟಿವ್ ಹೋಮ್. ಕಂಪನಿಯೊಳಗೆ ಕೆಲಸಗಾರರು ತಮ್ಮ ತಮ್ಮ ಕೆಲಸಗಳಲ್ಲಿ ತಲ್ಲೀನರಾಗಿದ್ದಾರೆ. ಪೂರ್ತಿ ನಿಶಬ್ದ ವಾತಾವರಣ. ಕಪ್ಪು ಬಣ್ಣದ ಹ್ಯುಂಡೈ ವರ್ನಾ ಕಾರೊಂದು ಕಂಪನಿಯ ಗೇಟಿನೊಳಗೆ ಪ್ರವೇಶಿಸಿತು. ಕಾರಿನ ಡ್ರೈವರ್ ಕೆಳಗಿಳಿದವನೇ ಹಿಂದಿನ ಸೀಟಿನ ಬಾಗಿಲು ತೆರೆದಾಗ 5.6 ಅಡಿ ಎತ್ತರದ ಯುವತಿಯೊಬ್ಬಳು ಕಾರಿನಿಂದ ಇಳಿದಳು. ಅವಳ ನಡಿಗೆಯೇ ತಿಳಿಸುತ್ತಿತ್ತು ಅವಳೇ ಆ ಕಂಪನಿಯ ಒಡತಿ ಎಂದು. ಎಲ್ಲರೂ ತಮ್ಮ ತಮ್ಮ ಸ್ಥಾನದಿಂದ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ವಿಶ್ ಮಾಡಿದರೆ ಅದಕ್ಕೆ ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಎಂದು ಹೇಳಿ ಮುಗುಳ್ನಗೆ ಬೀರಿ ತನ್ನ ಕ್ಯಾಬಿನ್ ಕಡೆಗೆ ಹೆಜ್ಜೆ ಇಟ್ಟಳು ಋತ್ವಿ. ಕಂಪನಿಯ ಗ್ರೌಂಡ್ ಫ್ಲೋರಿನಲ್ಲಿರುವ ಕ್ಯಾಂಟೀನ್ನಿಂದ 15 ವಯಸ್ಸಿನ ಹುಡುಗನೊಬ್ಬ ಕೈಯಲ್ಲಿ ಟೀ ಕಪ್ ಹಿಡಿದುಕೊಂಡು ಋತ್ವಿಯ ಕ್ಯಾಬಿನ್ಗೆ ಹೋದ. May I come in ma'am ಎಂದವನು ಒಳಗೆ ಹೋಗಲು ಅನುಮತಿ ಕೇಳಿದಾಗ ಯಾವುದೋ ಇಂಟೀರಿಯರ್ ಡಿಸೈನ್ ಬಗ್ಗೆ ಯೋಚಿಸುತ್ತಿದ್ದವಳು ಅವನ ದನಿ ಕೇಳಿ ತಲೆ ಎತ್ತಿ ನೋಡಿದವಳು ಒಳಗಡೆ ಬಾರೋ ಎಂದಳು. ನಗುಮುಖ ಹೊತ್ತ ಹುಡುಗ ಅವಳಿಗೆ ಟೀ ಕಪ್ ಕೊಟ್ಟು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದರೆ, ಎಷ್ಟು ಸಾರಿ ಹೇಳ್ದೀನಿ ನಿನಗೆ ಅಕ್ಕ ಅಂತ ಕರಿ, ಮ್ಯಾಮ್ ಅನ್ಬೇಡ ಅಂತ ಎಂದು ಹುಸಿಮುನಿಸು ತೋರಿದಾಗ ಎರಡು ಕೈಯಿಂದ ತನ್ನ ಕಿವಿ ಹಿಡಿದು ಸಾರಿ ಅಕ್ಕ ಎಂದ. ಮುಗುಳ್ನಗೆ ಬೀರಿ ಟೀ ಕುಡಿದವಳು, ಅಬ್ಬಾ ಇವಾಗ ಆರಾಮ್ ಅನಿಸ್ತಿದೆ ನೋಡು, ನಿಮ್ಮ ಟೀ ಕುಡಿದಿದ್ರೆ ಆ ದಿನ ಚೆನ್ನಾಗಿರಲ್ಲ ಕಣೋ, ನನ್ನ ತಲೆನೋವು ಹೊರಟು ಹೋಯಿತು ಅಷ್ಟೇ ಅಲ್ಲ ಎಂದಾಗ ಮತ್ತೆ ಇನ್ನೇನು ಎಂಬಂತೆ ಯೋಚಿಸುತ್ತಾ ನಿಂತವನಲ್ಲಿ tea is the secret of my energy ಎಂದಳು ಸಚಿನ್ ಸ್ಟೈಲಲ್ಲಿ. ಮತ್ತವಳೇ ಮಾತು ಮುಂದುವರಿಸಿ, ಇವತ್ತು ಸ್ಕೂಲ್ ಇಲ್ವೇನು ಎಂದು ಪ್ರಶ್ನಿಸಿದಾಗ, ಸ್ಕೂಲ್ ಅಲ್ಲೇ ಇದೆ ಅಕ್ಕ, ಇವತ್ತು ಶನಿವಾರ, ಸೊ ನನಗೆ ರಜಾ ಎಂದು ಉತ್ತರಿಸಿ ಖಾಲಿಯಾದ ಟೀ ಕಪ್ ಹಿಡಿದು ಹೋದ. ಆ ಹುಡುಗನ ಹೆಸರು ಮನು. 6 ತಿಂಗಳ ಹಿಂದೆ ಒಂದು ಮನೆಯ ಇಂಟೀರಿಯರ್ ವರ್ಕಿಗಾಗಿ ಹೋಗಿದ್ದಾಗ ಆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು ಮನು ಮತ್ತು ಅವನ ತಂದೆ ಮಧುಕರ್ ರವರು. ಆ ಮನೆಯವರು ಅವರಿಬ್ಬರನ್ನು ಚೆನ್ನಾಗಿ ದುಡಿಸಿ ಜೀತದಾಳುಗಳ ರೀತಿ ನಡೆಸಿಕೊಳ್ಳುತ್ತಿದ್ದರು. ಅದನ್ನು ನೋಡಿ ಕೋಪಗೊಂಡ ಋತ್ವಿ ಅವರಿಬ್ಬರನ್ನು ಕರೆತಂದು ತನ್ನ ಆಫೀಸ್ನ ಕ್ಯಾಂಟೀನ್ ಅವರ ಕೈಗೆ ಒಪ್ಪಿಸಿದಳು. ಮೊದಲು ಅಲ್ಲಿ ಕ್ಯಾಂಟೀನ್ ಇರಲಿಲ್ಲ, ಹೊರಗಡೆ ಹೋಗಿ ಊಟ ಮಾಡಬೇಕಾಗಿತ್ತು. ಅವರು ಬಂದ ನಂತರ ಮನೆಯ ಊಟದಂತೆ ರುಚಿ ಮತ್ತು ಶುಚಿಯಾದ ಆರೋಗ್ಯಕರವಾದ ಆಹಾರ ಎಲ್ಲರಿಗೂ ತಿನ್ನಲು ಲಭ್ಯವಾಯಿತು.
ಮನುವನ್ನು ಸ್ವಂತ ತಮ್ಮನಂತೆ ಕಾಣುತ್ತಿದ್ದಳು ಅವಳು. ಅವಳೇ ಸ್ವತಃ ಅವನನ್ನು ಶಾಲೆಗೆ ಸೇರಿಸಿದ್ದಳು. ಗುಲಾಮರ ಥರ ದುಡಿಸುತ್ತಿದ್ದ ಆ ಮನೆಯವರಿಂದ ತಮಗೆ ಮುಕ್ತಿ ಕೊಟ್ಟು ಬದುಕಲು ಆಸರೆ ನೀಡಿದ್ದಕ್ಕೆ ಅದೆಷ್ಟೋ ಸಾರಿ ಅವಳಿಗೆ ಧನ್ಯವಾದವನ್ನು ತಿಳಿಸಿದ್ದರು ಮಧುಕರ್ರವರು. ಅವತ್ತಿನ ತನ್ನ ಕೆಲಸವನ್ನು ಪೂರ್ತಿಗೊಳಿಸಿದವಳು ಕಾರನ್ನೇರಿ ಹೊರಟು ಹೋದಳು. ಟ್ರಾಫಿಕ್ ಜಾಮ್ ಇದ್ದುದರಿಂದ ಕಾರು ನಿಂತಿತು. ರಸ್ತೆಯ ಬಲಬದಿಯಲ್ಲಿ ನೋಡಿದಾಗ ಒಂದು ಮಗು ಅಳುತ್ತಿತ್ತು. ಅದರ ಅಮ್ಮ ಬಂದು ಅದನ್ನು ರಮಿಸಿ ಮುದ್ದು ಮಾಡಿದಾಗ ಅಳು ನಿಲ್ಲಿಸಿತು. ಅದನ್ನು ನೋಡಿದವಳೇ ತನ್ನ ಹಿಂದಿನ ನೆನಪಿನಂಗಳಕ್ಕೆ ಜಾರಿದಳು. ರೇಖಾ ಜಯರಾಮ್ ದಂಪತಿಗಳ ಮಗಳಾಗಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದವಳು ಋತ್ವಿ. ಜಯರಾಮ್ರವರು ಕೂಲಿ ಕಾರ್ಮಿಕರಾಗಿದ್ದರು. ರೇಖಾರವರು ಬೇಕರಿ ಒಂದರಲ್ಲಿ ಕೆಲಸ ಮಾಡುತ್ತಿದ್ದರು. ತಮ್ಮ ತಮ್ಮ ಕೆಲಸಗಳಲ್ಲಿ ತಲ್ಲೀನರಾಗಿರುತ್ತಿದ್ದ ದಂಪತಿಗಳು ಮಗಳ ಕಡೆಗೆ ಹೆಚ್ಚು ಗಮನ ಕೊಡುತ್ತಿರಲಿಲ್ಲ. ಜಯರಾಮ್ರವರು ಯಾವಾಗಲೂ ಕುಡಿದು ಬಂದು ಮನೆಯಲ್ಲಿ ಹೆಂಡತಿ ಜೊತೆ ಗಲಾಟೆ ಮಾಡುತ್ತಿದ್ದರು. ಪುಟ್ಟ ಹುಡುಗಿ ಋತ್ವಿ ಏನೊಂದೂ ಅರ್ಥವಾಗದೆ ಕಣ್ಣು ಪಿಳಿ ಪಿಳಿ ಬಿಟ್ಟು ನೋಡುತ್ತಿದ್ದಳು. ರಾತ್ರಿ ತನ್ನ ತಂದೆಯ ಅವತಾರ ನೋಡಿ ತುಂಬ ಭಯಪಡುತ್ತಿದ್ದಳು. ತಾಯಿಯಾದವಳು ಕೂಡ ಅವಳಿಗೆ ಒಂದು ಪ್ರೀತಿ ಮಾತಾಗಲಿ ಸಂತೈಸಲು ಕೂಡ ಪ್ರಯತ್ನ ಪಡುತ್ತಿರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಇದ್ದು ಕೂಡ ಒಂಟಿತನ ಅನುಭವಿಸುತ್ತಿದ್ದಳು ಅವಳು. ಹೀಗಿರಲು ಒಂದು ದಿನ ಕಂಠಪೂರ್ತಿ ಕುಡಿದು ಬಂದ ಜಯರಾಮ್ರವರ ಬಾಯಿಯಿಂದ ಆ ಸತ್ಯ ಹೊರಗೆ ಬಂತು. ಅವರು ಯಾಕಾಗಿ ಕುಡಿದು ಬರುವರು ಎಂದು ಹಾಗೂ ಋತ್ವಿಯನ್ನು ಯಾಕೆ ಪ್ರೀತಿಯಿಂದ ಮಾತನಾಡಿಸುವುದಿಲ್ಲ ಎಂಬುದನ್ನು ಹೇಳಿದಾಗ ಪುಟ್ಟ ಹುಡುಗಿ ಋತ್ವಿ ತುಂಬ ಬೇಸರಗೊಂಡಳು. ಸಾಮಾನ್ಯವಾಗಿ ಬಡ ಕುಟುಂಬದವರಿಗೆ ಅಂಧವಿಶ್ವಾಸ ಜಾಸ್ತಿ ಹಾಗೂ ದೇವರ ಮೇಲೆ ಅಪಾರ ಭಕ್ತಿ. ಆದರೆ ತಾವು ಸಮಾಜದಲ್ಲಿ ಉನ್ನತ ಸ್ಥಾನ ತಲುಪಿದ ನಂತರ ಯಾವ ದೇವರು ಇಲ್ಲ ಎನ್ನುತ್ತಾರೆ. ಯಾರಿಗೂ ಅವಮಾನ ಮಾಡುವ ಉದ್ದೇಶ ಇಲ್ಲ. ಈ ಥರ ಕೆಲವು ವ್ಯಕ್ತಿಗಳು ಸಮಾಜದಲ್ಲಿ ಇದ್ದಾರೆ. ಕತೆಗೆ ಯೋಗ್ಯವಾದ ಕಾರಣ ಇದರಲ್ಲಿ ಅಳವಡಿಸಿಕೊಂಡೆ ಅಷ್ಟೆ. ರೇಖಾರವರು ಗರ್ಭಿಣಿಯಾಗಿದ್ದಾಗ ಒಮ್ಮೆ ಜಯರಾಮ್ರವರು ಜ್ಯೋತಿಷ್ಯರ ಬಳಿ ಭವಿಷ್ಯವನ್ನು ತಿಳಿದುಕೊಳ್ಳಲು ಹೋಗಿದ್ದರು. ಯಾವುದೋ ಮಂತ್ರವೊಂದನ್ನು ಹೇಳಿದ ಆ ವ್ಯಕ್ತಿ ಹೀಗೆ ನುಡಿದರು. ಈ ಮಗುವಿನಿಂದ ನಿಮ್ಮ ಸರ್ವನಾಶ. ನೀವು ಇನ್ನೂ ದರಿದ್ರರಾಗುವಿರಿ. ಮನೆಯಲ್ಲಿ ಬರೀ ಕಷ್ಟಗಳೇ ಇರುತ್ತದೆ. ನೆಮ್ಮದಿ ಅನ್ನುವುದು ಆ ಮನೆಯ ಹೊಸ್ತಿಲನ್ನು ದಾಟಿ ಒಳಗೆ ಬಾರದು. ಪರಿಹಾರವೇನೂ ಇಲ್ಲವೇ? ಖಂಡಿತ ಇದೆ. ಹೋಮ ಮಾಡಿದರೆ ಎಲ್ಲ ಸರಿಯಾಗುವುದು.
ಆದಷ್ಟು ಬೇಗ ಎಲ್ಲ ತಯಾರಿ ಮಾಡ್ಕೊಳ್ಳಿ. ಎಷ್ಟು ಖರ್ಚಾಗುತ್ತದೆ? 20,000. ಏನು 20,000ನಾ? ಹೌದು. ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತರಲಿ ಎಂದು ಯೋಚಿಸಿದವರೇ, ಸರಿ ನೀವು ಹೋಮಕ್ಕೆ ಬೇಕಾದ ಎಲ್ಲ ತಯಾರಿ ಮಾಡ್ಕೊಳ್ಳಿ ಎಂದು ಹೊರಟರು. ಮನೆಗೆ ಬಂದವರು ಹೆಂಡತಿಯ ಬಳಿ ನಡೆದ ವಿಷಯವನ್ನು ತಿಳಿಸಿದರು. ನಂತರ ತಮಗೆ ಪರಿಚಯವಿರುವವರ ಹತ್ತಿರ ಹಣವನ್ನು ಸಾಲ ಪಡೆದು ಹೇಗೋ 20,000 ಹೊಂದಿಸಿ ಆ ಜ್ಯೋತಿಷಿಗಳನ್ನು ಮನೆಗೆ ಕರೆತಂದು ಹೋಮ ಮಾಡಿಸಿದರು. 20,000 ರೂಪಾಯಿ ಪಡೆದ ಜ್ಯೋತಿಷಿಗಳು ಖುಷಿಪಟ್ಟು ಹೋದರೆ ಜಯರಾಮ್ರವರ ಮನದಲ್ಲಿ ಅಗ್ನಿಜ್ವಾಲೆ ಉರಿಯುತ್ತಿತ್ತು. ಹೊರ ಪ್ರಪಂಚವನ್ನು ಕಾಣದ ಆ ಪುಟ್ಟ ಕಂದಮ್ಮನ ಮೇಲೆ ದ್ವೇಷ ಹುಟ್ಟಿಕೊಂಡಿತು. ಕುಡಿಯುವ ಚಟವನ್ನು ಆರಂಭಿಸಿದರು. ಕೆಲವು ವಿಷಯಗಳು ಒಂದು ಸಾರಿ ಮನ ಹೊಕ್ಕರೆ ಅದು ಅಲ್ಲೇ ಉಳಿದು ಗೆದ್ದಲು ಹರಡಿದಂತೆ ಪೂರ್ತಿ ಮನಸ್ಸನ್ನು ನಾಶ ಮಾಡುತ್ತದೆ. ಹೆರಿಗೆಯ ದಿನ ನೋವು ತಾಳಲಾರದೆ ನರಳುತ್ತಿದ್ದ ರೇಖಾರವರನ್ನು ನೆರೆಕರೆಯ ಜನರು ಸೇರಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದರೆ ಅದರ ಅರಿವಿಲ್ಲದೆ ಮನೆಯಲ್ಲಿ ಕುಡಿದು ಬಿದ್ದಿದ್ದರು ಜಯರಾಮ್ರವರು. ಮಗು ಹುಟ್ಟುವಾಗ ತನ್ನ ಜೊತೆಯಲ್ಲಿ ತನ್ನ ಪತಿ ಇರಬೇಕು, ಅವರ ಸಾನ್ನಿಧ್ಯದಲ್ಲಿ ತನಗೆ ಧೈರ್ಯ ಬರುವುದು ಎಂದು ಪ್ರತಿಯೊಂದು ಹೆಣ್ಣು ನಂಬುತ್ತಾಳೆ. ಅದನ್ನೇ ಬಯಸಿದ ರೇಖಾರವರಿಗೆ ನಿರಾಶೆಯಾಗಿತ್ತು. ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಅವರಿಗೆ ಕಾಲಕ್ರಮೇಣ ಆ ಮಗುವಿನ ಮೇಲೆ ತಾತ್ಸಾರ ಹುಟ್ಟಿಕೊಂಡಿತು. ತನ್ನ ಎಲ್ಲ ಸಂತೋಷ, ಮನೆಯ ನೆಮ್ಮದಿ ಎಲ್ಲವನ್ನೂ ಕಳೆದುಕೊಳ್ಳಲು ಕಾರಣ ಆ ಮಗು ಎಂದು ಅದನ್ನು ದ್ವೇಷಿಸತೊಡಗಿದರು. ಜಯರಾಮ್ರವರು ಮೊದಲೇ ಸ್ವಲ್ಪ ಸ್ವಲ್ಪ ಕುಡಿಯುತ್ತಿದ್ದರು. ಅದು ಹೆಂಡತಿಗೆ ತಿಳಿದಿರಲಿಲ್ಲವಷ್ಟೇ. ಈಗ ಮಗುವಿನ ನೆಪದಲ್ಲಿ ಹೆಚ್ಚು ಕುಡಿಯುವ ಅಭ್ಯಾಸ ಮಾಡಿಕೊಂಡರು. ರೇಖಾರವರು ಕೆಲಸಕ್ಕೆ ಹೋಗುವಾಗ ಪುಟ್ಟ ಋತ್ವಿಯನ್ನು ಪಕ್ಕದ ಮನೆಯ ಪ್ರಮೀಳಾರವರ ಹತ್ತಿರ ಬಿಟ್ಟು ಹೋಗುತ್ತಿದ್ದರು. ಪ್ರಮೀಳಾರವರಿಗೆ ಋತ್ವಿಯ ವಯಸ್ಸಿನ ಪ್ರಗತಿ ಎಂಬ ಮಗಳಿದ್ದಳು. ಪ್ರಗತಿಗಿಂತಲೂ ಸುಂದರಿಯಾಗಿದ್ದಳು ಋತ್ವಿ. ಆದುದರಿಂದಲೇ ಪ್ರಮೀಳಾರವರಿಗೆ ಅವಳನ್ನು ಕಂಡರೆ ಆಗುತ್ತಿರಲಿಲ್ಲ. ರೇಖಾರವರ ಮುಂದೆ ಋತ್ವಿ ಅಂದರೆ ಪ್ರಾಣ ಎಂಬಂತೆ ನಟಿಸುತ್ತಿದ್ದವರು ಅವರು ಕೆಲಸಕ್ಕೆ ಹೋದ ಬಳಿಕ ತನ್ನ ನಿಜ ಸ್ವರೂಪವನ್ನು ತೋರಿಸುತ್ತಿದ್ದರು. ಅವಳು ಮನೆಯಲ್ಲಿರುವ ವಸ್ತುಗಳನ್ನು ಅಥವಾ ಪ್ರಗತಿಯ ಆಟಿಕೆಗಳನ್ನು ಮುಟ್ಟಿದರೆ ಸರಿಯಾಗಿ ಹೊಡೆಯುತ್ತಿದ್ದರು. ಹೆತ್ತ ತಂದೆ ತಾಯಿಗೆ ಬೇಡವಾದವಳು ನಮಗೆ ಯಾಕೆ ಎನ್ನುತ್ತಿದ್ದರು. ತನ್ನ ಮಗಳನ್ನು ಮುದ್ದು ಮಾಡಿ ಕೈತುತ್ತು ನೀಡುತ್ತಿದ್ದರು. ಆದರೆ ಋತ್ವಿಗೆ ತನ್ನ ತಾಯಿಯ ಕೈತುತ್ತು ತಿನ್ನುವ ಅದೃಷ್ಟ ಇರಲಿಲ್ಲ. ತನ್ನ ತಂದೆಯ ಬಾಯಿಯಿಂದ ಸತ್ಯವನ್ನು ತಿಳಿದುಕೊಂಡ 5 ವರ್ಷದ ಋತ್ವಿ ತುಂಬ ನೊಂದುಕೊಂಡಳು.
ತಾನೇನು ತಪ್ಪು ಮಾಡಿದೆ ದೇವರೇ ಎಂದು ಯಾವಾಗಲೂ ಆ ದೇವರಲ್ಲಿ ಹೇಳಿ ಅಳುತ್ತಿದ್ದಳು. ಪೂರ್ತಿ ಮೌನಿಯಾಗಿ ಬಿಟ್ಟಿದ್ದಳು. 5 ವರ್ಷದ ಋತ್ವಿಯನ್ನು ರೇಖಾರವರು ಪಕ್ಕದ ಸರಕಾರಿ ಶಾಲೆಯಲ್ಲಿ 1ನೇ ತರಗತಿಗೆ ಸೇರಿಸಿದರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.